Hello hi friends, welcome to Divakar tech world. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಯೂಟ್ಯೂಬಲ್ಲಿ ಹಣ ಮಾಡೋದು ಹೇಗೆ ಅಂತ ಎಪಿಸೋಡ್ ಒನ್ ಹಾಗೂ ಎಪಿಸೋಡ್ ಟೂ ಅಲ್ಲಿ ತಿಳಿಸಿದ್ದೀವಿ. ಸೊ ಎಪಿಸೋಡ್ ಟೂ ವಿಡಿಯೋದಲ್ಲಿ ಮೊನಿಟೈಸೇಷನ್ ಸ್ಟೆಪ್ ವರೆಗೆ ಕಂಪ್ಲೀಟ್ ಆಗಿತ್ತು. ಇವತ್ತಿನ ಎಪಿಸೋಡ್ ತ್ರೀ ವಿಡಿಯೋದಲ್ಲಿ ನಾವು ನಿಮಗೆ ಮೊನಿಟೈಸೇಷನ್ ಅಂದರೆ ಏನು ಹಾಗೂ ಹೊಸ ಮೊನಿಟೈಸೇಷನ್ ರೂಲ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ನೀವೇನಾದರೂ ಯೂಟ್ಯೂಬ್ನಿಂದ ಹಣ ಗಳಿಸಬೇಕು ಅಂದ್ಕೊಂಡಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ನೀವು ಯೂಟ್ಯೂಬ್ನಿಂದ ಮನೆಯಲ್ಲೇ ಕೂತ್ಕೊಂಡು ಹಣ ಗಳಿಸಬಹುದು. ತುಂಬ ಜನ ಯೂಟ್ಯೂಬಲ್ಲಿ ಹಣ ಮಾಡಬೇಕಂತ ಹೊಸ ಚಾನಲ್ ಕ್ರಿಯೇಟ್ ಮಾಡ್ತಾರೆ, ಆದರೆ ಅವರು ಎಫರ್ಟ್ ಹಾಕ್ತಾನೆ ಹಣ ಬರಬೇಕಂತಾರೆ, ಅದು ಸಾಧ್ಯ ಇಲ್ಲ. ಇಲ್ಲಿ ನಿಮ್ಮ ಪ್ರತಿ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಿಮ್ಗಿನ್ನೂ ಯೂಟ್ಯೂಬಲ್ಲಿ ಹಣ ಬರುತ್ತಾ ಇಲ್ವಾ ಅಂತ ಡೌಟ್ ಇದ್ರೆ ಒಂದ್ಸಲ ಯೋಚನೆ ಮಾಡಿ. ಯೂಟ್ಯೂಬಲ್ಲಿ ಎಷ್ಟೊಂದು ವಿಡಿಯೋಗಳಿವೆ, ಆ ವಿಡಿಯೋಗಳನ್ನು ಯಾರು ಕೆಲಸ ಇಲ್ಲ ಅಂತ ಹಾಕಲ್ಲ, ಅದರಿಂದ ಅವರಿಗೆ ಹಣ ಸಿಗುತ್ತೆ, ಅದಕ್ಕೆ ಆ ವಿಡಿಯೋಗಳನ್ನು ಹಾಕ್ತಾರೆ ಅವರು. ಸೊ ಇವಾಗ ಮೊನಿಟೈಸೇಷನ್ ಅಂದ್ರೆ ಏನಂತ ನೋಡೋಣ. ಈ ಮೊನಿಟೈಸೇಷನ್ ಮೀನಿಂಗ್ ಏನಂದ್ರೆ ಹಣ ಗಳಿಸೋದು ಅಂತ ಅರ್ಥ. ನೀವು ಟಿವಿ ಚಾನೆಲ್ಗಳಲ್ಲಿ ನೋಡಿರ್ಬೋದು, ಯಾವುದೇ ಪ್ರೋಗ್ರಾಮ್ ನಡಿಬೇಕಾದ್ರೆ ಆ ಪ್ರೋಗ್ರಾಮ್ ಮಿಡ್ಲಲ್ಲಿ ಅಡ್ವರ್ಟೈಸ್ಗಳನ್ನು ಹಾಕ್ತಾರೆ. ಇಲ್ಲಿ ಟಿವಿ ಚಾನೆಲ್ನವರು ಅಡ್ವರ್ಟೈಸರ್ಗಳಿಂದ ಹಣ ತಗೊಂಡಿರ್ತಾರೆ, ಅದಕ್ಕೆ ನಿಮಗೆ ಎಲ್ಲಾ ಪ್ರೋಗ್ರಾಮ್ಗಳಲ್ಲೂ ಅಡ್ವರ್ಟೈಸ್ಗಳು ಬರುತ್ತೆ. ಸೊ ಇದೇ ತರ ಯೂಟ್ಯೂಬಲ್ಲಿ ಕೂಡ ಹಾಗೆ, ಯೂಟ್ಯೂಬ್ನವರು ಅಡ್ವರ್ಟೈಸರ್ಗಳಿಂದ ಹಣ ತಗೊಳ್ತಾರೆ ಹಾಗೂ ಅವರ ಅಡ್ವರ್ಟೈಸ್ಗಳನ್ನು ನಮ್ಮ ವಿಡಿಯೋದಲ್ಲಿ ಪ್ಲೇ ಮಾಡ್ತಾರೆ. ಸೊ ಅವರು ನಮ್ಮ ವಿಡಿಯೋದಲ್ಲಿ ಅವರ ಅಡ್ವರ್ಟೈಸ್ಗಳನ್ನು ಪ್ಲೇ ಮಾಡೋದ್ರಿಂದ ನಮಗೆ ಹಣ ಸಿಗುತ್ತೆ. ಯೂಟ್ಯೂಬ್ನಲ್ಲಿ ನಾವು ವಿಡಿಯೋಸ್ಗಳನ್ನು ಮಾತ್ರ ಹಾಕ್ಬೋದು. ನಮ್ಮ ವಿಡಿಯೋಗಳಿಗೆ ಅಡ್ವರ್ಟೈಸರನ್ನು ಕೊಡೋದು ಯಾವುದಂದ್ರೆ ಗೂಗಲ್ ಆ್ಯಡ್ಸನ್. ನಮಗೆ ಪೇಮೆಂಟ್ ಕೂಡ ಗೂಗಲ್ ಆ್ಯಡ್ಸನ್ ಎಂದಲೇ ಆಗೋದು. ಈ ಗೂಗಲ್ ಆ್ಯಡ್ಸನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನಾವು ಎಪಿಸೋಡ್ ಟೂ ಅಲ್ಲಿ ಹೇಳಿದ್ದೀವಿ, ನೀವು ಬೇಕಾದ್ರೆ ಆ ವಿಡಿಯೋನ ನೋಡ್ಬೋದು. ಸೊ ನಾವಿವಾಗ ಯೂಟ್ಯೂಬ್ನ ಹೊಸ ಮೊನಿಟೈಸೇಷನ್ ರೂಲ್ಸ್ ಏನಂತ ನೋಡೋಣ ಬನ್ನಿ. ಈ ಹೊಸ ಮೊನಿಟೈಸೇಷನ್ ರೂಲ್ಸ್ ಬರಲಿಕ್ಕೆ ಕಾರಣ ಏನಂದ್ರೆ ಯೂಟ್ಯೂಬ್ ಅಲ್ಲಿ ತುಂಬಾ ಫೇಕ್ ವಿಡಿಯೋಸ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಇದರಿಂದ ಅಡ್ವರ್ಟೈಸರ್ಸ್ಗಳು ಯೂಟ್ಯೂಬ್ ನಿಂದ ದೂರ ಹೋಗ್ತಿದ್ದಾರೆ. ಅಡ್ವರ್ಟೈಸರ್ಸ್ ಅನ್ನ ಮತ್ತೆ ಅಟ್ರಾಕ್ಟ್ ಮಾಡೋ ಸಲುವಾಗಿ ಯೂಟ್ಯೂಬ್ ನವರು ಈ ರೂಲ್ಸ್ ಅನ್ನ ತಗೊಬಂದಿದ್ದಾರೆ. ಸೊ ಈ ಹೊಸ ರೂಲ್ಸ್ ಇಂದ ಯೂಟ್ಯೂಬ್ ನಲ್ಲಿ ರೆವೆನ್ಯೂ ಸ್ವಲ್ಪ ಕಡಿಮೆ ಆಗಿದೆ. ಈ ಮೊನಿಟೈಸೇಷನ್ ರೂಲ್ಸ್ ಪ್ರಕಾರ ನಿಮ್ಮ ವಿಡಿಯೋಗಳನ್ನು ಮೊನಿಟೈಸ್ ಮಾಡಬೇಕಂದ್ರೆ ನಿಮ್ಮ ಚಾನೆಲ್ ನಲ್ಲಿ ಟೋಟಲ್ ಆಗಿ ಟೆನ್ ತೌಸಂಡ್ ವ್ಯೂಸ್ ಇರಬೇಕು. ಸೊ ನೀವು ಮೊನಿಟೈಸೇಷನ್ ಅಪ್ಲೈ ಮಾಡಬೇಕಂದ್ರೆ ಮೊದಲ ಸ್ಟೆಪ್ ಏನಂದ್ರೆ read and agree to the YouTube partner program terms. So ಇಲ್ಲಿ ನೀವು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮಗೆ YouTube partner program terms open ಆಗುತ್ತೆ.
ಸೊ ನಿಮ್ಗಿಲ್ಲಿ ಕೊಟ್ಟಿರುವ ಮೂರು ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ I accept ಮೇಲೆ ಕ್ಲಿಕ್ ಮಾಡಿ. ಇನ್ನು ಎರಡನೇ ಸ್ಟೆಪ್ ಏನಂದ್ರೆ ಸೈನ್ ಅಪ್ ಫಾರ್ ಆಡ್ಸನ್. ನೀವು ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಮೊನಿಟೈಸೇಷನ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ನಿಮ್ಮ ಹತ್ರ ಏನಾದರೂ ಆಡ್ಸನ್ ಅಕೌಂಟ್ ಇದ್ರೆ ಆ ಅಕೌಂಟನ್ನು ಇದಕ್ಕೆ ಲಿಂಕ್ ಮಾಡ್ಬೋದು ಅಥವಾ ಇನ್ನೊಂದು ಹೊಸ ಅಕೌಂಟನ್ನು ಕ್ರಿಯೇಟ್ ಮಾಡ್ಬೋದು. ನೀವು ಇಲ್ಲಿ ಒಂದೇ ಆಡ್ಸನ್ ಅಕೌಂಟನ್ನು ಯೂಸ್ ಮಾಡಬೇಕಾಗತ್ತೆ, ಎರಡು ಮೂರು ಆಡ್ಸನ್ ಅಕೌಂಟನ್ನು ಯೂಸ್ ಮಾಡಬಾರ್ದು. ಸೊ ನೀವು ಎರಡು ಮೂರು ಆಡ್ಸನ್ ಅಕೌಂಟನ್ನು ಯೂಸ್ ಮಾಡಿದ್ರೆ ನಿಮ್ಮ ಅಕೌಂಟನ್ನು ಬ್ಲಾಕ್ ಮಾಡ್ತಾರೆ. ನಿಮ್ಮ ಹತ್ರ ಎಷ್ಟೇ ಯೂಟ್ಯೂಬ್ ಚಾನಲ್ ಇದ್ರೂ ನೀವು ಒಂದೇ ಆಡ್ಸನ್ ಅಕೌಂಟ್ಗೆ ಲಿಂಕ್ ಮಾಡಬೇಕಾಗುತ್ತೆ. ನೀವು ಯೂಟ್ಯೂಬ್ನಲ್ಲಿ ಎಷ್ಟು ಬೇಕಾದರೂ ಚಾನಲನ್ನು ಕ್ರಿಯೇಟ್ ಮಾಡ್ಬೋದು, ಆದರೆ ಆಡ್ಸನ್ ಅಕೌಂಟನ್ನು ಒಂದೇ ಇಟ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ನಮ್ಮ ಜಿಮೇಲ್ ಇಂದ ಕ್ರಿಯೇಟ್ ಆದ ಆಡ್ಸನ್ ಅಕೌಂಟಿಗೆ ಲಿಂಕ್ ಮಾಡ್ತಾರಾ ಅಂತ ಕೇಳುತ್ತೆ. ನಿಮ್ಮ ಹತ್ರ ಆಡ್ಸನ್ ಅಕೌಂಟ್ ಇಲ್ಲ ಅಂದ್ರೆ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಎಸ್ ಮೇಲೆ ಕ್ಲಿಕ್ ಮಾಡಬೇಕು.
ನೀವಿಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಲ್ಯಾಂಗ್ವೇಜ್ ಆಟೋಮೆಟಿಕ್ ಸೆಲೆಕ್ಟ್ ಆಗುತ್ತೆ. ನೀವಿಲ್ಲಿ ಅಕ್ಸೆಪ್ಟ್ ಅಸೋಸಿಯೇಷನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹತ್ರ ಆ್ಯಡ್ಸನ್ ಅಕೌಂಟ್ ಇಲ್ಲ ಅಂದರೆ ನೀವು ನಮ್ಮ ಚಾನಲ್ನಲ್ಲಿರುವ ಎಪಿಸೋಡ್ ಟೂ ವಿಡಿಯೋನ ನೋಡಬೇಕು. ಅದರಲ್ಲಿ ಆ್ಯಡ್ಸನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಇನ್ನು ಮೂರನೇ ಸ್ಟೆಪ್ ಏನಂದರೆ ಸೆಟ್ ಮೊನಿಟೈಸೇಷನ್ ಪ್ರಿಫರೆನ್ಸ್. ಇಲ್ಲಿ ನಿಮಗೆ ನಿಮ್ಮ ವಿಡಿಯೋದಲ್ಲಿ ಯಾವ ಥರ ಅಡ್ವರ್ಟೈಸ್ಗಳು ಬೇಕಂತ ಕೇಳುತ್ತೆ. ಸೊ ಇದೆಲ್ಲ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಕೊನೆಯದಾಗಿ ನಾಲ್ಕನೇ ಸ್ಟೆಪ್ ಏನಂದರೆ ನೀವು ನಿಮ್ಮ ವಿಡಿಯೋಗಳನ್ನು ಮೊನಿಟೈಸ್ ಮಾಡಬೇಕಂದ್ರೆ ನಿಮ್ಮ ಚಾನೆಲ್ನಲ್ಲಿ ಟೆನ್ ತೌಸಂಡ್ ವ್ಯೂಸ್ ಇರಬೇಕು. ಸೊ ನಿಮ್ಮ ಚಾನಲ್ನಲ್ಲಿ ಏನಾದರೂ ಟೆನ್ ತೌಸಂಡ್ ವ್ಯೂಸ್ ಆದಮೇಲೆ ನಿಮ್ಮ ಚಾನಲನ್ನು ಯೂಟ್ಯೂಬ್ನವರು ರಿವ್ಯೂ ಮಾಡ್ತಾರೆ. ಇಲ್ಲಿ ನಿಮ್ಮ ಚಾನಲ್ ಮೊನಿಟೈಸೇಷನ್ಗೆ ಅಪ್ರೂವ್ ಆಗಬೇಕಂದ್ರೆ ನಿಮ್ಮ ಚಾನಲ್ನ ವಿಡಿಯೋಗಳಲ್ಲಿ ಯಾವುದೇ ರೀತಿಯ ಕಾಪಿರೈಟ್ಸ್ ಇರಬಾರ್ದು ಹಾಗೂ ಯೂಟ್ಯೂಬ್ನ ಕಮ್ಯುನಿಟಿ ಗೈಡ್ಲೈನ್ ರೂಲ್ಸನ್ನು ಬ್ರೇಕ್ ಮಾಡಿರಬಾರ್ದು. ಇಲ್ಲಿ ನಿಮ್ಮ ಮೊನಿಟೈಸೇಷನ್ ಅಪ್ರೂವ್ ಆದರೆ ನಿಮ್ಮ ವಿಡಿಯೋಗಳಲ್ಲಿ ಅಡ್ವರ್ಟೈಸ್ಗಳು ಪ್ಲೇ ಆಗುತ್ತೆ ಹಾಗೂ ಅದರಿಂದ ನಿಮಗೆ ಹಣ ಸಿಗುತ್ತೆ. ಗೆಳೆಯರೆ, ನಾವು ಒಂದು ಹೊಸ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ದೀವಿ, ಕನ್ನಡ ನ್ಯೂಸ್ ಅಂತ. ಈ ಚಾನಲ್ ನಲ್ಲಿ ನಿಮಗೆ ಸಿನಿಮಾ ನ್ಯೂಸ್, ಸ್ಪೋರ್ಟ್ಸ್ ನ್ಯೂಸ್ ಹಾಗೂ ಪೊಲಿಟಿಕ್ಸ್ ನ್ಯೂಸ್ಗಳು ಸಿಗಲಿದೆ. ಇದ್ರ ಜೊತೆಗೆ ನಿಮಗೆ ಫನ್ನಿ ವಿಡಿಯೋಸ್ಗಳು ಹಾಗೂ ಹೆಲ್ತ್ ಟಿಪ್ಸ್ಗಳು ಕೂಡ ಸಿಗಲಿದೆ. ಯಾರೆಲ್ಲ Divakar tech world ಅನ್ನ ಸಬ್ಸ್ಕ್ರೈಬ್ ಮಾಡಿದರೋ ಅವರೆಲ್ಲರೂ ಕೂಡ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಚಾನಲ್ ಲಿಂಕ್ ಅನ್ನ ನಿಮಗೆ ಕೆಳಗಿರುವ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಡೌಟ್ಸ್ ಗಳಿದ್ರೆ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಹಾಗೂ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.